ಇದು ಸಪೋಸ್ ಸ್ಟಾರ್ಟ್ರಲ್ಲಿ ಬ್ಲೇಡ್ ಸೆಟ್ ಹೋತಂದ್ರೆ ಟ್ರಿಪ್ ಮಾಡುತ್ತೆ.
ಓಕೆ.
ಈಗ ಲೈನಲ್ಲಿ ಯಾವ್ದಾರು ಒಂದು ಲೈನ್ ಪ್ರಾಬ್ಲಮ್ ಆಯ್ತಂದ್ರೆ ಟ್ರಿಪ್ ಮಾಡುತ್ತೆ.
ಹ್ಮ್ ಹ್ಮ್
ಇದು ತ್ರೀ ಫೇಸ್ ಇದ್ದು Pfr ಲೈಟ್ ಇತ್ತು, ಇದು ಆಗಿತ್ತಂದ್ರೆ ಇದು ಲೈಟ್ ಆಫ್ ಆಗಿತ್ತಂದ್ರೆ ಇಲ್ಲೇ ತನಕ ಬಂದಿರುತ್ತೆ ಸಪ್ಲೈ, ಇದು ಆಫ್ ಆಗಿರುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ.
ಇದು ಇದರಲ್ಲಿ ರಿಲೇ ಇರುತ್ತೆ. ಇನ್ ಕೇಸ್ ಓವರ್ಲೋಡ್ ಆಗಿತ್ತಂದ್ರೆ ಇದು ಆಫ್ ಮಾಡುತ್ತೆ.
ಓಕೆ.
ಓವರ್ಲೋಡ್ ಏನಕ್ಕೆ ಆಫ್ ಆಗಿರುತ್ತಂದ್ರೆ, ಇಲ್ಲಾಂದ್ರೆ ನಿಮ್ಮ ಬ್ಲೇಡ್ ಸೆಟ್ ಹೋಗಿತ್ತಂದ್ರೆ ಸ್ಟಾರ್ಟರ್ದು ಆಫ್ ಮಾಡಿರುತ್ತೆ.
ಹ್ಮ್ ಹ್ಮ್ ಓಕೆ.
ಮೋಟ್ರ್ ಏನಾರು ಜಾಮ್ ಆಗಿತ್ತಂದ್ರೆ ಇದು ಆಫ್ ಮಾಡುತ್ತೆ. ಅವಾಗ ಇದನ್ನು ಅಬ್ಸರ್ವ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಯಾವ ತರ ವೈರ್ ಹಾಕೋಬೇಕು, ಎಷ್ಟು ಎಳೆ ಹಾಕ್ಬೇಕು ಫೀಸ್ ಹಾಕ್ಬೇಕಾದ್ರೆ? ನಮಗೆ ಫೀಸ್ ಮೇನ್ ಇರೋದೇ ಮೋಟರ್ ಕೊಡ್ತಾ ಕೊಡಬಾರ್ದು, ಫೀಸ್ ಹೋಗ್ಬೇಕು. ಆ ಫೀಸ್ ಅಲ್ಲಿ ವೈರ್ ಯಾವ ತರ ಹಾಕೋಬೇಕು ಸ್ವಲ್ಪ ಮಾಹಿತಿ ಕೊಡ್ರಿ. ಎಷ್ಟು ಎಳೆದ್ ಹಾಕೋಬೇಕು, ಎಷ್ಟು ಕ್ವಾಲಿಟಿ
ಇದರಲ್ಲಿ ನಿಮಗೆ ಮೋಟ್ರು ಎಷ್ಟು, ಇದು ನಿಮಗೆ ಎಷ್ಟು ಚಿಕ್ಕದಾಗಿರ್ತೈತೋ ಅಷ್ಟು ಮೋಟ್ರು ಬಾಳಿಕೆ ಬರುತ್ತೆ, ಸೇಫ್ಟಿ ಆಗಿರುತ್ತೆ.
ಸೇಫ್ಟಿ ಆಗಿರುತ್ತೆ,
ಇದು ಹೆವಿ ಇದ್ದಷ್ಟು ನಿಮಗೆ ಹೀಟ್ ಆಗಲ್ಲ, ಹೀಟಾಗಿ ಸುಟ್ಟು ತಪ್ಪುತ್ತೆ.
ಹೀಟ್ ಆಗಲ್ಲ, ಹೀಟ್ ಆಗಿ ಸುಟ್ಟೋಗೋದು ತಪ್ಪತ್ತೆ.
ಮತ್ತು ಮೇಲಾಗಿ ಇಲ್ಲಿ ಫ್ಯೂಸ್ ಹತ್ರ ನೀವು ಕನೆಕ್ಟ್ ಮಾಡ್ಬೇಕಾದ್ರೆ ಸುಮ್ಮನೆ ಲೈಟಾಗಿ ಹೊಡಿಬಾರ್ದು, ಯಾವುದೇ ಕನೆಕ್ಷನ್ಸ್ ಆಗಲಿ ಟೈಟಾಗಿ ಹೊಡಿಬೇಕು.
ಹಾ ಹ್ಮ್ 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 ಟೈಟ್ ಆಗಿರ್ಬೇಕು.
ಲೂಸ್ ಕನೆಕ್ಷನ್ ಆದರೆ ಆರ್ಕ್ ಹೊಡೆದು ಫ್ಯೂಸ್ ಹೀಟ್ ಆಗ್ತಾ ಇರುತ್ತೆ.
ಓಕೆ. ಹಾ, ಲೂಸ್ ಕಾಂಟ್ಯಾಕ್ಟ್ ಇದ್ರೆ
ಮತ್ತು ಮೇ ಮೈನ್ಸ್ ವೈರ್ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ಮಡಚಿ ಹಾಕ್ಬೇಕು, ಡಬಲ್ ಡಬಲ್ ಹಾಕಿದರೆ ನಿಮಗೆ ಅದು ಟೈಟಾಗಿ ಕುತ್ಕೊಳ್ಳೋದು, ಆರ್ಕ್ ಹೊಡೆಯಲ್ಲ.
ಡಬಲ್. ಓಕೆ ಓಕೆ. ಹಾ ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ದುರ್ಗಾ ಪವರ್ ಕಂಟ್ರೋಲರ್ಸ್ ಅಂಗಡಿಗೆ ಬಂದಿದ್ದೀವಿ ಸ್ನೇಹಿತರೆ. ಇವ್ರದ್ದು ವಿಳಾಸ ಇಲ್ಲಿ ಹಾಕಿದೀನಿ ಸ್ನೇಹಿತರೆ. ಇವ್ರದ್ದು ಚಿತ್ರದುರ್ಗ ಹೊಳಲ್ಕೆರೆ ರಸ್ತೆಯಲ್ಲಿ ಬರುತ್ತೆ. ಆ ಸ್ನೇಹಿತರೆ, ಮಾಮೂಲು ನಾವು ಏನು ರೆಗ್ಯುಲರ್ ಸ್ಟಾರ್ಟರ್ ಬೋರ್ಡ್ ಯೂಸ್ ಮಾಡ್ತೀವಿ ಸ್ನೇಹಿತರೆ. ಇವ್ರ ಹತ್ರ ಎಲ್ಲ ಡಿಜಿಟಲ್ ಸ್ಟಾರ್ಟರ್ ಮತ್ತೆ ಟೈಮ್ ಸೈಕ್ಲಿಂಗ್ ಟೈಮರ್ ಅಂತ ಹೇಳ್ಬಿಟ್ಟು ಮತ್ತೆ Pfr ಈ ತರದೆಲ್ಲ ಸಿಗ್ತವೆ. ನಾವು ಕೃಷಿಲಿ ಏನ್ ಯೂಸ್ ಮಾಡ್ತೀವ, ಇದು ನಾರ್ಮಲ್ ಆಗಿ ನಾವು ಮೊದ್ಲಿಂದಾನು ಈ ತರ ಸ್ಟಾರ್ಟರ್ ಯೂಸ್ ಮಾಡ್ಕೊಂಡಿದೀವಿ ಸ್ನೇಹಿತರೆ. ಸ್ಟಾರ್ಟರ್ ಬೋರ್ಡ್ ಬರುತ್ತಲ್ವಾ, ಈ ಸ್ಟಾರ್ಟರ್ ಬೋರ್ಡ್ ಅಲ್ಲಿ ನಾರ್ಮಲ್ ಆಗಿ ಏನೇನಿರುತ್ತೆ ಅಣ್ಣವರು ಧನಂಜಯ ಅಣ್ಣವ್ರು ಇದ್ದಾರೆ, ಅವರೇ ಹೆಚ್ಚಿನ ಮಾಹಿತಿ ಕೊಡ್ತಾರೆ ಸ್ನೇಹಿತರೆ. ಧನಂಜಯ ಅಣ್ಣವ್ರು ನಮಸ್ಕಾರ.
ಸರ್ ನಮಸ್ತೆ ಸರ್.
ಆ ಅಣ್ಣವ್ರು, ಈಗ ಬೋರ್ಡ್ ನೀವು ಮೊದ್ಲು ಎಲ್ಲ ಇದೇ ತರನೇ ಬರೋದು, ನೀವು ಸ್ವಲ್ಪ ಟೆಕ್ನಿಕಲಿ ಕ್ಲೀನ್ ರೆಡಿ ಮಾಡಿದ್ರ.
ಹಾಂ ಹಾಂ
ಈ ಸ್ಟಾರ್ಟರ್ ಬೋರ್ಡ್ ಅಲ್ಲಿ ಏನೇನ್ ಬರುತ್ತೆ, ಯಾವ ತರ ಯೂಸ್ ಮಾಡೋದು, ಈ ಸ್ಟಾರ್ಟರ್ ಬೋರ್ಡ್ ಬಗ್ಗೆ ನಮ್ಗೆ ಮಾಹಿತಿ, ಮೊದ್ಲು ತರ ಯೂಸ್ ಮಾಡ್ತೀವಿ ಇದ್ರ ಬಗ್ಗೆ.
ಸರ್, ಈಗ ಮಾಮೂಲಿ ಸ್ಟಾರ್ಟರ್ಗೆ ಬೇಸಿಕ್ ನೀಡ್ಸ್ ಇಷ್ಟು ಇರಬೇಕು.
Okay ಓಕೆ
ಮೇಲೆ ಫೀಸ್ ಇರುತ್ತೆ, ಆಮೇಲೆ ನಿಮಗೆ ಆಮ್ಸ್ ಮೀಟರ್ ಇರುತ್ತೆ, ವೋಲ್ಟ್ metre ಇರುತ್ತೆ, ಮೇಲಾಗಿ ತ್ರೀ ಫೇಸ್ ಇಂಡಿಕೇಟರ್ ಇರುತ್ತೆ.
okay ಓಕೆ ಓಕೆ
ಸೊ ನಿಮಗೆ ಅದೇ ಥರ ಆಟೋ ಸ್ಟಾರ್ಟರ್ ಇರುತ್ತೆ, ಕರೆಂಟ್ ಬಂದಾಗ ಎತ್ಕೊಳ್ಳೋದಕ್ಕೆ.
okay ಓಕೆ
ಸೊ ಅದೇ ಥರ ನಿಮಗೆ ಪ್ರಿವೆಂಟರ್ ಇರುತ್ತೆ.
ಓಕೆ
ಆಮೇಲೆ ಇದು Pfr ಅಂತ ಈಗ ರೀಸೆಂಟಾಗೆಲ್ಲ ಯೂಸ್ ಮಾಡ್ತಾ ಇದ್ದಾರೆ.
ಓಕೆ ಓಕೆ
ಇದು ಸ್ಟಾರ್ಟರ್ ಇರುತ್ತೆ. ಸ್ಟಾರ್ಟ್ರು ನಿಮಗೆ ಅದು ಎಲ್ಲ ಹೇಳ್ತಿರ್ತೀನಿ, ಎಕ್ಸ್ಪ್ಲೇನ್ ಮಾಡಿದೆ.
ಓಕೆ
ಈಗ ನಾವು ಫ್ಯೂಸ್ ಯಾಕೆ ಹಾಕಬೇಕಂದ್ರೆ, ನಿಮಗೆ ಸಪೋಸು ಏನಾರ ಓವರ್ಲೋಡ್ ತಗೊಂಡಾಗ ಫ್ಯೂಸ್ ಬ್ರೇಕ್ಔಟ್ ಆದರೆ ಸ್ಟಾರ್ಟರ್ ಆಫ್ ಆಗುತ್ತೆ.
ಹ್ಮ್ ಓಕೆ.
ಮತ್ತೆ ಮೇಲಾಗಿ ನಿಮಗೆ ಇಲ್ಲಿ ಏನಾರು ವರ್ಕ್ ಮಾಡ್ಬೇಕಂದ್ರೆ ಈ ಫೀಸ್ ತಗೊಂಡ್ರೆ ನಿಮಗೆಲ್ಲ ವರ್ಕ್ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಅದೇ ನೀವು ಡೈರೆಕ್ಟ್ ಆಗಿತ್ತಂದ್ರೆ ವೈರ್ ಕಟ್ ಮಾಡಬೇಕು, ತೆಗಿಬೇಕು, ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಫೀಸ್ ಅವಶ್ಯಕತೆ ಇದೆ.
ಹಾ ಓಕೆ.
ಆಮೇಲೆ ನಿಮಗೆ ಇದು ಆಮ್ಸ್ ಮೀಟ್ರು, ವೋಲ್ಟ್ ಮೀಟ್ರು ಏನಕ್ಕೆ ಅವಶ್ಯಕತೆ ಅಂದರೆ, ನಿಮಗೆಲ್ಲ ಮೋಟ್ರು ನೀರು ಬರ್ಬೇಕಾದ್ರೆ ಎಷ್ಟು ಆಮ್ಸ್ ಇರುತ್ತೆ, ಓವರ್ ಲೋಡ್ ತಗೊಂಡಾಗ ಎಷ್ಟು ಆಮ್ಸ್ ಇರುತ್ತೆ, ಏನಾದ್ರು ಸೇಫರ್ ಝೋನ್ನಾಗ ಇದೆಯಾ ಅನ್ನೋ ಪ್ರಾಬ್ಲಮ್ ಇದೆಯಾ ಅಂತ ನಿಮಗೆ ಇದರ ಐಡೆಂಟಿಫೈ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ.
ಅದೇ ಥರ ನಿಮಗೆ ವೋಲ್ಟೇಜ್ ಈಗ ನಮ್ಗೆ ತೋಟದಲ್ಲಿ ಈ ಸ್ಟಾರ್ಟ್ರಿಗೆ ಸಪ್ಲೈ ಎಷ್ಟು ಬಂದಿದೆ,
ಹ್ಮ್ ಹ್ಮ್ ಓಕೆ, ವೋಲ್ಟೇಜ್ ಓಕೆ.
ಇದೆ ನಿಮಗೆ ಫೋರ್ ಫಾರ್ಟಿ ಫೈವ್ ಹಂಡ್ರೆಡ್ ತನಕ ವೋಲ್ಟೇಜ್ ತೋರಿಸಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಫುಲ್ ಬೆಲ್ ಪುಷ್ ಪುಷ್ ಮಾಡಿದ್ರೆ ನಿಮಗೆ ವೋಲ್ಟೇಜ್ ರೀಡಿಂಗ್ ತೋರಿಸುತ್ತೆ.
ಓಕೆ.
ಮಿನಿಮಮ್ ಎಷ್ಟಿರಬೇಕು, ನಿಮಗೆ ಮ್ಯಾಕ್ಸಿಮಮ್ ಎಷ್ಟಿರಬೇಕು, ಇದೆಲ್ಲ ನೋಡ್ಕೊಳಕ್ಕೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೇಲಾಗಿ ತ್ರೀ ಫೇಸ್ ಇಂಡಿಕೇಟ್ರ್ ನಿಮಗೆ ಮೂರು ಲೈನು, ಈ ಮೂರು ಲೈನ್ ಬರ್ತಾ ಇದೆ, ಯಾವ ಲೈನ್ ಫೇಲ್ಯೂರ್ ಆಗಿದೆ, ಆ ಮೂರು ಲೈನ್ ಕರೆಕ್ಟಾಗಿ ಬರ್ತಾ ಇದೆ ಅಂತ ನಿಮಗೆ ಇಂಡಿಕೇಶನ್ಸ್ ಕೊಡ್ತಾ ಇರುತ್ತೆ.
ಹಾ ಹಾ ಓಕೆ.
ಇದು ನಮಗೆ ಆಟೋ ಸ್ಟಾರ್ಟ್ರು ಅಂದರೆ ಕರೆಂಟ್ ಪದೇ ಪದೇ ಹೋಗೋದು ಬರೋದು ಆಗ್ತಾ ಇರುತ್ತೆ.
ಓಕೆ. ಹ್ಮ್
ಹಾಗಾಗಿ ನಮಗೆ ಆಟೋ ಸ್ಟಾರ್ಟರ್ ಯೂಸ್ ಮಾಡಿದ್ವಿ. ಕರೆಂಟ್ ಬಂದಾಗ ಆನ್ ಹಂಗೆ ಒಂದು ಇದು ಕರೆಂಟ್ ಬಂದಮೇಲೆ ಆನ್ ಮಾಡುತ್ತೆ ಅಷ್ಟೇ, ಮತ್ತು ಕರೆಂಟ್ ಹೋಗೋ ತನಕ ಏನೂ ಮಾಡಲ್ಲ ಕೆಲಸ, ಇದು ಆನ್ ಮಾಡೋದು ಆನ್ ಮಾಡುತ್ತೆ.
ಓಕೆ. ಏನು ಮಾಡಲ್ಲ, ಬರೀ ಆನ್ ಮಾಡೋದಷ್ಟೇ ಕರೆಂಟ್ ಬಂದಾಗ. ಹ್ಮ್ ಓಕೆ.
ಅದೇ ಥರ ಯೂಶುವಲಿ Pfr ಅಂತ ಯೂಸ್ ಮಾಡಿದ್ದಾರೆ ಈಗ ರೈತರೆ.
ಹಾ ಓಕೆ.
ಪಿ ಎಫ್ ಆರ್ ಅಂದರೆ ನಿಮಗೆ ಕರೆಂಟ್ ಬಂದಮೇಲೆ ಇದು ಆಟೋ ಸ್ಟಾರ್ಟರ್ ಆನ್ ಮಾಡುತ್ತೆ.
ಹಾ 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 ಹಾ
ಇದು ಆನ್ ಮಾಡಿದ್ಮೇಲೆ ಇದು ಕೆಲಸ ಮಾಡ್ತಾ ಇರುತ್ತೆ ಕರೆಂಟ್ ಹೋಗೋ ತನಕ ಹೋಗೋ ತನಕ ಮಾನಿಟರಿಂಗ್ ಮಾಡ್ತಾ ಇರುತ್ತೆ.
ಹೋಗೋ ತನಕ.
ತ್ರೀ ಫೇಸ್ ಮೂರು ಲೈನ್ ಬರ್ತಾ ಇದ್ರೆ ಮಾತ್ರ ಇದನ್ನ ಸ್ಟಾರ್ಟರ್ನ ಆನ್ ಮಾಡ್ತಾ ಇರುತ್ತೆ.
ಓಕೆ.
ತ್ರೀ ತ್ರೀ ಫೇಸಲ್ಲಿ ಯಾವ್ದಾದ್ರು ಒಂದು ಫೇಸ್ ಫೈಲ್ಯೂರ್ ಆಯ್ತಂದ್ರೆ ನಿಮಗೆ ಅದು ಆಫ್ ಮಾಡ್ಬಿಡುತ್ತೆ ಸ್ಟಾರ್ಟರ್ದು.
ಸ್ಟಾರ್ಟರ್ನ. ಓಕೆ
ಸ್ಟಾರ್ಟರ್ನ ಆಫ್ ಮಾಡಿದ ತಕ್ಷಣ ಮೋಟರ್ ಸೇಫ್ ಆಗಿರ್ತೈತೆ.
ಓಕೆ ಓಕೆ ಓಕೆ.
ಸೊ ಆಮೇಲೆ ಇದು ಪ್ರಿವೆಂಟ್ರು, ಇದು ಸಿಂಗಲ್ ಫೇಸ್ ಪ್ರಿವೆಂಟರ್ ಅಂದರೆ ಇದ್ರೆ ಮೂರು ಲೈನಲ್ಲಿ ಸಪ್ಲೈ ಹೋಗ್ತಾ ಇದೆ ಆ ಕೇಬಲ್ಗೆ ಅಂತ.
ಹ್ಮ್ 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 ಹ್ಮ್
ಈ ಮೂರು ಲೈನಲ್ಲಿ ಯಾವ್ದಾರ ಒಂದು ಸಪ್ಲೈ ಇದಕ್ಕೆ ಸ್ಟಾ ಮೋಟ್ರಿಗೆ ಹೋಗ್ಲಿಲ್ಲ ಅಂದರೆ ಇದು ಆಫ್ ಮಾಡ್ಬಿಡುತ್ತೆ, ಲೋಡ್ ಸೆನ್ಸ್ ಮಾಡ್ತಾ ಇರುತ್ತೆ.
ಓಕೆ, ಪ್ರಿವೆಂಟರ್ ಆಫ್ ಮಾಡುತ್ತೆ. ಓಕೆ.
ತ್ರೀ ಫೇಸ್ ಲೋಡ್ ಹೋಗಿತ್ತಂದ್ರೆ ಕಂಟಿನ್ಯೂ ರನ್ ಆಗ್ತಾ ಇರುತ್ತೆ.
ಹ್ಮ್ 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 ಹ್ಮ್
ಇನ್ನು ಸಪೋಸ್ ಸ್ಟಾರ್ಟ್ರಲ್ಲಿ ಬ್ಲೇಡ್ ಸೆಟ್ ಹೋತಂದ್ರೆ ಟ್ರಿಪ್ ಮಾಡುತ್ತೆ.
ಓಕೆ.
ಈಗ ಲೈನಲ್ಲಿ ಯಾವ್ದಾರ ಒಂದು ಲೈನ್ ಪ್ರಾಬ್ಲಮ್ ಆಯ್ತಂದ್ರೆ ಟ್ರಿಪ್ ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಲೋಡ್ ಮೇಲೆ ವರ್ಕ್ ಮಾಡ್ತಾ ಇರುತ್ತೆ. ಅದೇ ನಿಮಗೆ ಸ್ಟಾರ್ಟ್ರಲ್ಲಿ ಆನ್ ಮತ್ತೆ ಆಫ್ ಮಾಡೋಕ್ಕೆ ಎರಡು ಬಟನ್ ಇರುತ್ತೆ ಯೂಶುವಲಿ, ಅದು ರಿಲೇ ಇರುತ್ತೆ, ಸ್ಟಾರ್ಟರ್ ಇರುತ್ತೆ.
ಓಕೆ. ಹ್ಮ್ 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 ಓಕೆ. ಹಾ ಓಕೆ. ಇದು ಅಣ್ಣವ್ರೆ ಆಲ್ರೆಡಿ ಸ್ನೇಹಿತರೆ, ಇದು Pfr ಅಂತ ಏನ್ ಹಾಕಿದ್ದಾರೆ, ಇದು ಒಂದು ಎಕ್ಸ್ಟ್ರಾ ಮೆಟೀರಿಯಲ್ ಹಾಕಿದ್ದಾರೆ. ಇದನ್ನ P F R separate video ಮಾಡಿ ಹಾಕಿದ್ದೀನಿ ಸ್ನೇಹಿತರೆ, ನೀವು ಅದನ್ನ ಗಮನಿಸಬಹುದು. ಓಕೆ ಅಣ್ಣವ್ರೆ, ಈಗ ನಾರ್ಮಲ್ ಆಗಿ ನಾನೀಗ ಕರೆಂಟ್ ಬಂದಿದ್ದಾವೆ, ನಾನೀಗ ಹೊಲಕ್ ಬಂದಿದ್ದೀನಿ. ಇವಾಗ ನಾನು ಅಕ್ಕಪಕ್ಕ ಹೊಲದಾಗ ಎಲ್ಲ ಮೋಟರ್ ಓಡ್ತಿದಾವೆ, ನಮ್ದು ಮೋಟರ್ ಓಡ್ತಿಲ್ಲ.
ಹ್ಞೂ
ನಾನು ಏನ್ ಚೆಕ್ ಮಾಡ್ಬೋದು ನಾರ್ಮಲ್ ಆಗಿ ಬಂದ ತಕ್ಷಣ?
ನಿಮಗೆ ಬಂದ ತಕ್ಷಣ ನಿಮ್ಗೆ Pfr ಹಾಕಿತ್ತಂದ್ರೆ Pfr light ಹತ್ತಿರುತ್ತೆ ನಿಮಗೆ, ತ್ರೀ ಫೇಸ್ ಅವೈಲಬಿಲಿಟಿ ಇತ್ತಂದ್ರೆ.
ಓಕೆ ಓಕೆ.
ಅದು ಹತ್ತಿಲ್ಲ ಅಂದರೆ ನೀವು ಬಂದು ಇಲ್ಲಿ ಚೆಕ್ ಮಾಡ್ಬೇಕು, ಇಲ್ಲಿ ಫೀಸ್ ಹೋಗಿದ್ರೆ ಚೆಕ್ ಮಾಡಬೇಕು.
ಹ್ಮ್ ಫೀಸ್ ಫೀಸ್ ಹೋಗಿದೆಯಲ್ಲ ಅಂತ ಚೆಕ್ ಮಾಡ್ಬೇಕು. ಹ್ಮ್ ಹ್ಮ್
ಸಪೋಸ್ ಇದು ಯಾವ್ದಾರ ಒಂದು ಫೀಸ್ ಹೋಗಿತ್ತಂದ್ರೆ ನಿಮಗೆ ಸಪ್ಲೈ ಹೋಗಿರುತ್ತೆ.
ಹ್ಮ್ ಹ್ಮ್
ಆಮೇಲೆ ಇಲ್ಲಿ ಎಲ್ಲ ಕರೆಕ್ಟ್ ಇತ್ತಂದ್ರೆ ನಿಮಗೆ ಬರೋ ಮೈನ್ ಸೋರಲ್ಲಿ ಏನೋ ಬ್ರೇಕ್ಔಟ್ ಆಗಿರುತ್ತೆ ಲೈನ್, ಆ ಲೈನ್ ಪ್ರಾಬ್ಲಮ್ ಇತ್ತಂದ್ರೆ ರನ್ ಆಗ್ತಿರುತ್ತೆ.
ಹ್ಮ್ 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 ಹ್ಮ್
ಇದು ತ್ರೀ ಫೇಸ್ ಇದ್ದು Pfr light ಇತ್ತು, ಇದು ಆಗಿತ್ತಂದ್ರೆ ಇದು ಲೈಟ್ ಆಫ್ ಆಗಿತ್ತಂದ್ರೆ ಇಲ್ಲೇ ತನಕ ಬಂದಿರುತ್ತೆ ಸಪ್ಲೈ, ಇದು ಆಫ್ ಆಗಿರುತ್ತೆ.
ಹ್ಮ್ ಓಕೆ. ಹ್ಮ್ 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 ಓಕೆ
ಇದು ಇದರಲ್ಲಿ ರಿಲೇ ಇರುತ್ತೆ. ನಿಮ್ಮ ಕೇಸ್ ಓವರ್ಲೋಡ್ ಆಗಿತ್ತಂದ್ರೆ ಇದು ಆಫ್ ಮಾಡುತ್ತೆ.
ಓಕೆ.
ಓವರ್ಲೋಡ್ ಏನಕ್ಕೆ ಆಫ್ ಆಗಿರುತ್ತಂದ್ರೆ, ಇಲ್ಲಾಂದ್ರೆ ನಿಮ್ಮ ಬ್ಲೇಡ್ ಸೆಟ್ ಹೋಗಿತ್ತಂದ್ರೆ ಸ್ಟಾರ್ಟರ್ದು ಆಫ್ ಮಾಡಿರುತ್ತೆ.
ಹ್ಮ್ ಹ್ಮ್ ಓಕೆ.
ಮೋಟ್ರ್ ಏನಾರು ಜಾಮ್ ಆಗಿತ್ತಂದ್ರೆ ಇದು ಆಫ್ ಮಾಡುತ್ತೆ. ಅವಾಗ ಇದನ್ನು ಅಬ್ಸರ್ವ್ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಹಾ ಓಕೆ. ಅಣ್ಣವ್ರೆ, ಈಗ ಫೀಸ್ ನಾವು ನಾರ್ಮಲ್ ಆಗಿ ವೈರ್ ಹಾಕೊಂತೀವಲ್ವಾ, ನಮ್ಗೆ ನಮ್ ನಾಲೆಡ್ಜ್ ಅಲ್ಲಿ ನಮ್ಮ ರೈತರು ಹುಡುಗರು ರೈತರು ಮಕ್ಕಳು ಅಲ್ಲಿ ಏನ್ ವೈರ್ ಇರುತ್ತೋ ಅದನ್ನ ಹಾಕೊಂತೀವಿ. ಯಾವ ತರ ವೈರ್ ಹಾಕೋಬೇಕು, ಎಷ್ಟು ಎಳೆ ಹಾಕ್ಬೇಕು ಫೀಸ್ ಹಾಕ್ಬೇಕಾದ್ರೆ? ನಮ್ಗೆ ಫೀಸ್ ಮೇನ್ ಇರೋದೇ ಮೋಟರ್ ಕೊಡ್ತಾ ಕೊಡಬಾರ್ದು, ಫೀಸ್ ಹೋಗ್ಬೇಕು. ಆ ಫೀಸ್ ಅಲ್ಲಿ ವೈರ್ ಯಾವ ತರ ಹಾಕೋಬೇಕು ಸ್ವಲ್ಪ ಮಾಹಿತಿ ಕೊಡ್ರಿ. ಎಷ್ಟು ಎಳೆ ಹಾಕೋಬೇಕು, ಎಷ್ಟು ಕ್ವಾಲಿಟಿ.
ಇದರಲ್ಲಿ ನಿಮಗೆ ಮೋಟ್ರ್ ಎಷ್ಟು ಚಿಕ್ಕದಾಕಿರ್ತೀವೋ ಅಷ್ಟು ನಿಮ್ಮ ಮೋಟ್ರ್ ಸೇಫ್ ಆಗಿರುತ್ತೆ.
ಓಕೆ, ಏನೋ ಇದರಲ್ಲಿ ಹಾಕೋ ವೈರು.
ಹಾಕೋ ವೈರ ದಪ್ಪ ವೈರ್ ಹಾಕಿದ್ರೆ ಮೋಟ್ರು ಬೇಗ ಇದು ಬ್ರೇಕ್ಔಟ್ ಆಗಲ್ಲ ವೈರ್.
ಹಾ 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 ಓಕೆ.
ಅದು ನಿಮಗೆ ಚಿಕ್ಕದಾಕಿದಷ್ಟು ನಿಮ್ಮ ಮೋಟ್ರ್ ಸೇಫ್ ಆಗಿರುತ್ತೆ.
ಹ್ಮ್ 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 ಓಕೆ, ಈ ತರ ಹಾಕ್ಬೇಕು.
ಹಾಂ, ಈ ಥರ ಹಾಕ್ಬೇಕು.
ಆ, ಸ್ನೇಹಿತರೆ, ನಾನು ಫೋಟೋ ಕೂಡ ತೋರಿಸ್ತೀನಿ. ಇದು ಝೂಮಿಂಗ್ ಅಲ್ಲಿ ಕರೆಕ್ಟ್ ಆಗಿ ಕಾಣಲ್ಲ. ಆ, ನೋಡಿ ಸ್ನೇಹಿತರೆ, ಈ ತರ ಇದೆ. ನಾನು ಫೋಟೋ ಹಾಕ್ತೀನಿ ಝೂಮಿಂಗ್ ಅಲ್ಲಿ. ಓಕೆ.
ಈ ಥರ ಚಿಕ್ಕದ ಎಳೆ ಹಾಕ್ಬೇಕು. ಬೇಗ ಏನಾರ ಓವರ್ಲೋಡ್ ಆಗಿ ಏನಾರ ಪ್ರಾಬ್ಲಮ್ ಆಯ್ತಂದ್ರೆ ಇದು ಬ್ರೇಕ್ ಆಗಬಹುದು.
ಹ್ಮ್ ಹ್ಮ್ ಹಾ ಹಾ ಓಕೆ.
ಬ್ರೇಕ್ ಆಗಲಿಲ್ಲ ಅಂದರೆ ನಿಮ್ಮ ಮೋಟ್ರ್ ವೈಂಡಿಂಗ್ ಬ್ರೇಕ್ ಆಗುತ್ತೆ.
ಹಾ ಹಾ ಹಾ
ಯೂಶ್ವಲಿ ಏನಾಗುತ್ತೆ, ರೈತರು ಇದನ್ನು ದಪ್ಪ ಹಾಕ್ಬಿಡ್ತಾರೆ, ಹಗಲೆಲ್ಲ ಹಾಕೋದೇನು ಅಂತ.
ಹಾ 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 ಹಾ
ಅದು ಅದು ಆ ಥರ ಇದು ಹೋಗೋದಿಲ್ಲ, ಬಟ್ ಮೋಟ್ರ್ ವೈಂಡಿಂಗ್ ಹೋಗ್ತಾ ಇರುತ್ತೆ.
ಓಕೆ,
ಇದು ನಿಮಗೆ ಎಷ್ಟು ಚಿಕ್ಕದಾಗಿರ್ತೈತೋ ಅಷ್ಟು ಮೋಟ್ರು ಬಾಳಿಕೆ ಬರುತ್ತೆ, ಸೇಫ್ಟಿ ಆಗಿರುತ್ತೆ.
ಸೇಫ್ಟಿ ಆಗಿರುತ್ತೆ. ಹಾ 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 ಓಕೆ ಓಕೆ ಅಣ್ಣಾರ, ಇದು ಹಂಗೆ ಈ ವೈರಿಂಗ್ ಮಾಡ್ಕೊಂಡಿದ್ರಲ್ಲ, ಒಂದೊಂದ್ಸಲ ನಾರ್ಮಲ್ ಆಗಿ ಈ ತರ ಹೀಟ್ ಆಗ್ಬಿಟ್ಟು ವೈರ್ ಸುಟ್ಟೋಗ್ತಾ ಇರ್ತವೆ.
ಹ್ಞೂ ಹ್ಞೂ
ಇದು ಯಾವ ಕ್ವಾಲಿಟಿ ವೈರ್ ಹಾಕೋಬೇಕು? ಈಗ ವೈರಿಂಗ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ. ಈ ವೈರ್ ಆಯ್ತು, ಈ ವೈರ್ ಆಯ್ತು.
ಯೂಶ್ವಲಿ ನಿಮಗೆ ಏಳುವರೆ ಎಚ್ ಪಿ ಮೋಟ್ರ್ ಅಂದರೆ ನಿಮಗೆ ಇಪ್ಪತ್ತೈದು ಆಮ್ಸ್ ತಗೊಳುತ್ತೆ.
ಓಕೆ.
ಇಪ್ಪತ್ತೈದು ಅಂದರೆ ನಿಮ್ಮ ಬ್ರಾಂಡೆಡ್ ಕಂಪ್ನಿಗೂ ಫೋರ್ ಸ್ಕ್ವೇರ್ ಎಮ್ ಎಮ್ ಅಂದರೆ ಸಾಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಇಪ್ಪತ್ತೈದು ಆಮ್ಸ್ ತನಕ ನಿಮಗೆ ಲೋಡ್ ತಗೊಳುತ್ತೆ.
ಓಕೆ.
ನಿಮಗೆ ಲೋಕಲ್ ಹತ್ತಿರ ಹತ್ತಿರ ಸ್ವಲ್ಪ ಜಾಸ್ತಿ ಹಾಕಬೇಕಾಗತ್ತೆ. ನಿಮಗೆ ಹೈಯರ್ ಎಚ್ ಪಿ ಜಾಸ್ತಿ ಆದಂಗೆಲ್ಲ ಇದು ಸಿಕ್ಸ್ ಸ್ಕ್ವೇರ್ ಬರುತ್ತೆ, ಟೆನ್ ಸ್ಕ್ವೇರ್ ಬರುತ್ತೆ.
ಹಾ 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 ಓಕೆ
ಇದು ಗೇಜ್ ಹೆವಿದು ಹಾಕಬೇಕಾಗತ್ತೆ.
ಓಕೆ.
ಇದು ಹೆವಿ ಇದ್ದಷ್ಟು ನಿಮಗೆ ಹೀಟ್ ಆಗಲ್ಲ, ಹೀಟ್ ಆಗಿ ಸುಟ್ಟು ತಪ್ಪುತ್ತೆ.
ಹೀಟ್ ಆಗಲ್ಲ, ಹೀಟ್ ಆಗಿ ಸುಟ್ಟೋಗೋದು ತಪ್ಪತ್ತೆ.
ಮತ್ತು ಮೇಲಾಗಿ ಇಲ್ಲಿ ಫ್ಯೂಸ್ ಹತ್ರ ನೀವು ಕನೆಕ್ಟ್ ಮಾಡ್ಬೇಕಾದ್ರೆ ಸುಮ್ಮನೆ ಲೈಟಾಗಿ ಹೊಡಿಬಾರ್ದು.
ಹಾ ಹ್ಮ್ ಹ್ಮ್ ಹ್ಮ್
ಯಾವುದೇ ಕನೆಕ್ಷನ್ಸ್ ಆಗಲಿ ಟೈಟಾಗಿ ಹೊಡಿಬೇಕು.
ಟೈಟ್ ಆಗಿರ್ಬೇಕು.
ಲೂಸ್ ಕನೆಕ್ಷನ್ ಆದರೆ ಆರ್ಕ್ ಹೊಡೆದು ಫ್ಯೂಸ್ ಹೀಟ್ ಆಗ್ತಾ ಇರುತ್ತೆ.
ಓಕೆ. ಹಾ, ಲೂಸ್ ಕಾಂಟ್ಯಾಕ್ಟ್ ಇದ್ರೆ
ಮತ್ತು ಮೇ ಮೈನ್ ಸರ್ ನೀವು ಕನೆಕ್ಟ್ ಮಾಡ್ಕೊಂಡ್ರೆ ಮಡ್ಚಿ ಹಾಕ್ಬೇಕು, ಡಬಲ್ ಡಬಲ್ ಹಾಕಿದರೆ ನಿಮಗೆ ಅದು ಟೈಟಾಗಿ ಕುತ್ಕೊಳ್ಳೋದು, ಆರ್ಕ್ ಹೊಡೆಯಲ್ಲ.
ಡಬಲ್. ಓಕೆ ಓಕೆ. ಹಾ ಹಾ ಹಾ
ಆ ಥರ ಇದೆ. ನೀವೆಲ್ಲ ಅಷ್ಟೇ, ನೀವು ಕನೆಕ್ಟ್ ಮಾಡ್ಬೇಕಾದ್ರೆ ಎಲ್ಲ ಫುಲ್ ಟೈಟಾಗಿ ಹೊಡಿಬೇಕು.
ಹ್ಮ್
ಲೂಸ್ ಕನೆಕ್ಷನ್ ಇದ್ದರೆ ಅದು ಸ್ಪಾರ್ಕ್ ಬಂದು ಟ್ರಿಪ್ ಆಗುತ್ತೆ.
ಓಕೆ ಓಕೆ ಅಣ್ಣಾರ, ಇದು ಸ್ಟಾ ಇದು ಸ್ಟಾರ್ಟರ್ ಬೋರ್ಡ್ ಏನ್ ಬರುತ್ತೆ ಇದ್ರ ಬಗ್ಗೆ ಎಲ್ಲ ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ಈಗ ನೀವು ಪ್ರೆಸೆಂಟ್ ನಿಮ್ಮ ಮಾಡಲು ಏನ್ ರೇಟಿಗೆ ಮಾಡ್ತಾ ಇದ್ರ?
ಸರ್, ಇದು ನಾಲ್ಕೂವರೆ ಸಾವಿರ ಇದೆ ಮಾಡಲ್ಲ.
ಓಕೆ,
ಇದೇ ಥರ ನಿಮಗೆ ಸ್ಟಾರ್ಟ್ರುಗಳು ಎಲ್ಲ ಸ್ವಲ್ಪ ಹೆವಿದೆಲ್ಲ ಹಾಕಿದರೆ ಒಂದು ಐದೂವರೆ ಸಾವಿರ ತನಕ ಹೋಗ್ತಾ ಇರುತ್ತೆ ಸರ್ ರೇಂಜಸ್.
ರೇಂಜಸ್.
ನಿಮಗೆ ಮಾರ್ಕೆಟಲ್ಲಿ ನಿಮಗೆ ಎರಡೂವರೆ ಸಾವಿರದಿಂದಲೂ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕ್ವಾಲಿಟಿ ನಿಮಗೆ ದುಡ್ಡು ಕಮ್ಮಿ ಆದಂಗೆಲ್ಲ ಕ್ವಾಲಿಟಿ ಕಮ್ಮಿ ಆಗ್ತಾ ಇರುತ್ತೆ.
ಓಕೆ, ಈಗ ಪ್ಲೈನ್ ಬೋರ್ಡ್ಗೆ ನೀವೇನೆ ಅವ್ರಿಗೆ ಏನೇನ್ ಬೇಕು ಆ ತರ ಬಂದ್ಬಿಟ್ಟು ನಿಮ್ಮ ಹತ್ರನೇ ಸೆಟ್ ಮಾಡಿಸ್ಕೋಬೋದಾ?
ಎಲ್ಲ ಸೆಟ್ ಮಾಡ್ಕೊಂತ. ಯೂಶ್ವಲಿ ಈ ಥರ ಮಾಡಿದರೆ ಇಲಿ ಕಡಿಯಲ್ಲ.
ಹಾ ಹಾ ಈ ತರ ಮಾಡಿದ್ರೆ.
ಇಲ್ಲಿ ಬಾಕ್ಸ್ ಟೈಪ್ ಮಾಡಿದರೆ ಇಲಿ ಒಳಗೆ ಸೇರ್ಕೊಂಡು ವೈರ್ ಕಡ್ದು ಬಿಡುತ್ತೆ ಅಂತ ಎಲ್ಲ ಈ ಥರ ಓಪನ್ ಟೈಪ್ ಮಾಡ್ತಾರೆ.
ಓಕೆ, ಹಾ ಹಾ ಈ ತರ ಓಪನ್ ಟೈಪ್.
ಹಾಂ, ಇಲಿಗಳು ಸೇರ್ಕೊಳ್ಳೋದು ಇಲ್ಲಿ.
ಓಕೆ ಓಕೆ. ಹಾ ಹಾ ನಿಮಗೆ ನೆಕ್ಸ್ಟ್ ನೀವು ಅವರು ಡಿಜಿಟಲ್ ಸ್ಟಾರ್ಟರ್ ತಗೊಂಡ್ಲಿ ಅಥವಾ ಈ ತರ ಸೈಕ್ಲಿಂಗ್ ಟೈಮರ್ ಇದ್ದಾರ ತಗೊಂಡ್ಲಿ, ನಿಮಗೆ ಬೋರ್ಡ್ ಬೇಕಾದ್ರೆ ಇಲ್ಲೇ ಬೇಕಾದ್ರೆ ರೆಡಿ ಮಾಡ್ಕೊಡ್ತೀರಾ?
ಹೌದು ಸರ್, ಅದೇ.
ಹಾ ಓಕೆ. ಸ್ನೇಹಿತರೆ ನೋಡಿದ್ರೆ ಇದ್ರ ಅಣ್ಣವ್ರು ಹೇಳಿದ್ರೆ ಇದು ನಾವು ಯಾವ ತರ ಯೂಸ್ ಮಾಡ್ತೀವಿ ಕ್ವಾಲಿಟಿ ಅದ್ರ ಮೇಲೆ ವೇರಿಯೇಷನ್ ಆಗುತ್ತೆ. ರೇಟ್ ಹೇಳಿದ್ರೆ ನೀವು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಆ, ಸ್ನೇಹಿತರೆ, ಇವ್ರದ್ದು ನೀವು ಹೊಳಲ್ಕೆರೆ ಕಡೆಯಿಂದ ಬಂದ್ರೆ ಎಡಭಾಗದಲ್ಲಿ ಅಂಡರ್ ಗ್ರೌಂಡ್ ಅಲ್ಲಿ ಬರುತ್ತೆ. ನೀವೇನಾರು ಚಿತ್ರದುರ್ಗ ಸಿಟಿಯಿಂದ ಹೊಳಲ್ಕೆರೆಗೆ ಹೋಗ್ಬೇಕಾದ್ರೆ ಬಂದ್ರೆ ರೈಟ್ ಸೈಡ್ ಅಲ್ಲಿ ಬರುತ್ತೆ ಅಂಗಡಿ, ಅಂಡರ್ ಗ್ರೌಂಡ್ ಅಲ್ಲಿ ಇದೆ. ದುರ್ಗಾ ಪವರ್ ಕಂಟ್ರೋಲರ್ಸ್ ಅಂತ ಹೇಳ್ಬಿಟ್ಟು ನಾನು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ. ಓಕೆ, ಧನಂಜಯಣ್ಣವರೇ, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಅಣ್ಣರೇ.
ನಮಸ್ತೆ ಸರ್.